ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ ANNA BHAGya ಮತ್ತು GRUHALAKSHMI ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮುಖ್ಯ ಮಾಹಿತಿ ಮತ್ತು ನಿಮಗಿರುವಂಥ ಡೌಟ್ ಬಗ್ಗೆ ಪಕ್ಕಾ ಕ್ಲಾರಿಟಿಯನ್ನು ಕೊಡ್ತೇನೆ. ಅದು ಹದಿನೈದನೇ ಕಂತಲ್ಲಿ ಈ ಒಂದು ಫಲಾನುಭವಿಗಳ ಹಣ ಬರುತ್ತಾ ಇಲ್ವಾ, ಈ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ANNA BHAGya ಯೋಜನೆ ಆಗಸ್ಟ್ ತಿಂಗಳ ANNA BHAGya ಹಣ ಈಗ ಆಲ್ರೆಡಿ ಒಂದಿಷ್ಟು ಜನರಿಗೆ ಬಿಡುಗಡೆ ಆಗಿಬಿಟ್ಟು ಅಲ್ಲಿ ಸ್ವಲ್ಪ ತಾಂತ್ರಿಕ ದೋಷದಿಂದ ಸ್ಲೋ ಆಗಿತ್ತು, ಓಕೆನಾ? ಈಗ ನಿನ್ನೆ ಮೊನ್ನೆಯಿಂದ ಮತ್ತೆ ರೀಸ್ಟಾರ್ಟ್ ಆಗಿದೆ. ನಾನು ಮತ್ತೆ ಈ ವಿಡಿಯೋ ಮುಗಿದ ನಂತರ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ, ಯಾಕೆಂದರೆ ಕಮೆಂಟ್ಗಳು ಬರೋದಕ್ಕೆ ಶುರುವಾಗಿದೆ. ANNA BHAGya ಹಣ ನಮಗೆ ಬಂದಿದೆ ಸರ್, ಜುಲೈ ಮತ್ತು ಆಗಸ್ಟ್ ಎರಡೂ ಬಂದಿದೆ ಅಂತ ಹೇಳಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಜುಲೈ ಬರದೇ ಇರೋರಿಗೆ, ಆಗಸ್ಟ್ ಬರದೇ ಇರೋರಿಗೆ ಜಮಾ ಆಗ್ತಾ ಇರೋದಂತೂ ಪಕ್ಕ ಇದೆ, ಓಕೆನಾ? ಹಾಗಾಗಿ ಬಟ್ ಆದರೆ ಇಲ್ಲಿ ಡಿ ಬಿ ಟಿ ವೆಬ್ಸೈಟಲ್ಲಿ ಚೆಕ್ ಮಾಡಿದಾಗ ನಿಮಗೆ ಇಲ್ಲಿವರೆಗೂ ಬರುತ್ತೆ, ನಿಮಗೆ ಮೂರು ವಿಭಾಗದವರೆಗೂ ತೋರಿಸುತ್ತೆ. D status of D B T click ಮಾಡಿದ ಮೇಲೆ ಈ ರೀತಿ ಸರ್ವರ್ ಎರರ್ ಬರ್ತಿದೆ. ಅದು ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಅಲ್ಲ, ಇನ್ನೂ ಕೂಡ ಹೊಸ ಸರ್ವರ್ ಅಪ್ಡೇಟ್ ಆಗಿಲ್ಲ. ವೆಯ್ಟ್ ಮಾಡಿ ಸ್ವಲ್ಪ ದಿನಗಳ ಕಾಲ ನೋಡೋಣ ಯಾವಾಗ ಸರಿ ಮಾಡ್ತಾರೆ ಅಂತ, ಓಕೆನಾ? ಹಾಗಾಗಿ ANNA BHAGya ಯೋಜನೆ ಹಣ ಮತ್ತೆ ಬಿಡುಗಡೆ ಆಗಲಿಕ್ಕೆ ಆರಂಭಗೊಂಡಿದೆ. ಆಗಸ್ಟ್ ತಿಂಗಳ ಹಣ, <coughs> ಸಾರಿ ಸೆಪ್ಟೆಂಬರ್ ತಿಂಗಳ ಹಣದ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೆಪ್ಟೆಂಬರ್ ತಿಂಗಳ ಹಣ ಬಗ್ಗೆ ಕೇಳ್ತಿದ್ದೀರಾ, ಆಗಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ನಮಗೆ ಹಣ ಬಂದಿಲ್ಲ ಅಂತ. ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆರಂಭಗೊಂಡಿಲ್ಲ. ಆಗಸ್ಟ್ ತಿಂಗಳ ಹಣನೇ ಇನ್ನೂ ಕ್ಲಿಯರ್ ಆಗಿಲ್ಲ. ಈಗ ಮತ್ತೆ ರೀಸ್ಟಾರ್ಟ್ ಆಗಿರೋದಂತೂ ಪಕ್ಕ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಸೆಪ್ಟೆಂಬರ್ ಬಿಡುಗಡೆ ಆಗ್ತಿದ್ದಂಗೆ ನಮ್ಮ ಚಾನಲ್ನಲ್ಲಿ ಲೈವ್ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇನ್ನು GRUHALAKSHMI ಯೋಜನೆಯ ಸ್ವಸಹಾಯ ಸಂಘ ಅಂಥೇಳಿ ಏನು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮಾಹಿತಿ ಕೊಟ್ಟಿದ್ದರು. ಗೃಹ ಗೃಹಲಕ್ಷ್ಮಿಯರು ಯಾರಾದರೂ ಉಳಿತಾಯ ಮಾಡಲಿಕ್ಕೆ ಬಯಸಿದರೆ ಅಂಥವ್ರ ಹಣವನ್ನು ನಾವು ಒಂದು ವರ್ಷ ಎರಡು ವರ್ಷ ಈ ರೀತಿ ಅವರ ಪ್ರತಿ ತಿಂಗಳು ಅವ್ರ ಹಣನ ಹೂಡಿಕೆ ಮಾಡಿ ಬಂದಿರತಕ್ಕಂಥ ಇದರಲ್ಲಿ ಅವರಿಗೆ ಒಂದು ಒಳ್ಳೆಯ ಇಂಟ್ರೆಸ್ಟನ್ನು ಸೇರಿಸಿ ಒಟ್ಟಿಗೆ ಒಂದು ಲಂಸಮ್ ಅಮೌಂಟನ್ನು ಕೊಡಬೇಕು ಅಂಥೇಳಿ ಯೋಚನೆ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದವರು ಸಹ ಬಿ ಜೆ ಪಿಯವರು ಆರೋಪ ಮಾಡ್ತಾಯಿದ್ರು. ಈಗ ಸೊ ಈಗ ಮತ್ತೆ ಗೃಹಲಕ್ಷ್ಮಿಯರಿಂದ ಹಣ ಪಡ್ಕೊಳ್ಳಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮತ್ತೆ ದುಡ್ಡು ಒಂದು ಕಡೆ ಕೊಟ್ಟು ಒಂದು ಕಡೆ ತೆಗೆದುಕೊಳ್ಳುವಂತಹ ಕೆಲಸ ಮಾಡ್ತಾ ಇದೆ ಅಂಥೇಳಿ ಸಾಕಷ್ಟು ಇದ್ರ ಬಗ್ಗೆ ಆರೋಪವನ್ನು ಮಾಡಿದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಅವರು ಆಸಕ್ತಿ ಇದ್ದರೆ ಮಾತ್ರ ಹೂಡಿಕೆ ಮಾಡ್ಬೋದು, ಅದರಲ್ಲೂ ಕೂಡ ಎರಡು ಸಾವಿರನೇ ಮಾಡಬೇಕು ಅಂತಿಲ್ಲ, ಎಷ್ಟು ಬೇಕಾದರೂ ಹೂಡಿಕೆಯನ್ನು ಮಾಡ್ಬೋದು ಅಂಥೇಳಿ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆಸಕ್ತಿ ಇರೋರು, ಯಾಕೆಂದರೆ ಕೆಲವೊಂದೊಂದು ಕಷ್ಟಗಳಿಗೆ ಬೇಕಾದಾಗ ಅಂತ ಕೆಲವು ಸೇವ್ ಮಾಡಿ ಇಟ್ಕೊಂಡಿರ್ತಾರೆ.
ಹಾಗಾಗಿ ಅಂಥ ಒಂದು ಅವಶ್ಯಕತೆ ಇದ್ದವ್ರು ಮಾತ್ರ ಮಾಡ್ಕೋಬೋದು. ಯಾಕೆಂದರೆ ಸೇವಿಂಗ್ಸಲ್ಲಿ ಗ್ಯಾರಂಟಿ ಇರಲ್ಲ, ಚೀಟಿ ಕಟ್ಟೋದು, ಯಾರೋ ಚೀಟಿಯಲ್ಲಿ ಮೋಸ ಮಾಡೋದು, ಈ ರೀತಿಗಳ ಆಗುತ್ತೆ, ಈ ರೀತಿ ಘಟನೆಗಳಾಗುತ್ತೆ ಅನ್ನೋದನ್ನು ತಪ್ಪಿಸೋದಕ್ಕೋಸ್ಕರ ಸರ್ಕಾರ ನಾವು ಈ ರೀತಿ ಮಾಡ್ತೀವಿ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಕೆನಾ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬ್ಯಾಂಕಲ್ಲಿ ಅಕೌಂಟ್ ಅಕೌಂಟ್ನಲ್ಲೇ ದುಡ್ಡು ಇಟ್ಕೊಳೋದಕ್ಕಿಂತ ಬ್ಯಾಂಕಲ್ಲಿ ನಿಮಗೆ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಸೇವಿಂಗ್ಸ್ ಅಕೌಂಟಿಗೆ ಇಂಟ್ರೆಸ್ಟ್ ಬರ್ಬೋದು. ಅದನ್ನು ನೀವು ಹೂಡಿಕೆ ರೂಪದಲ್ಲಿ ಪ್ರತಿ ತಿಂಗಳು ಮಾಡ್ತಾ ಹೋದರೆ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಸರ್ಕಾರದ ಕಡೆಯಿಂದ ಕೊಡ್ತೀವಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ ಹೊರತು ಯಾವುದೇ ರೀತಿ ಒತ್ತಾಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮೊದಲು ನೋಡೋದಕ್ಕೆ ಹೋದರೆ ಮೊದಲು ಅವ್ರು ಕರೆಕ್ಟಾಗಿ ಪ್ರತಿ ತಿಂಗಳು ಇಂಥ ದಿನಾಂಕಕ್ಕೆ ಅಂತ ಬಿಡುಗಡೆ ಮಾಡ್ತಾ ಹೋದರೆ ಹೂಡಿಕೆ ಮಾಡ್ಬೋದು. ಬಿಡುಗಡೆನೇ ಎರಡು ತಿಂಗಳು ಮೂರು ತಿಂಗಳು ಒಂದು ಟೈಮ್ ಒಂದು ಒಂದೂವರೆ ತಿಂಗಳು ಲೇಟ್ ಆದಾಗ ಜನರಿಗೆ ದುಡ್ಡಿನ ಅವಶ್ಯಕತೆ ಹೆಚ್ಚಿರೋದ್ರಿಂದ ಹೂಡಿಕೆ ಮಾಡೋದು ಕಷ್ಟ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಓಕೆನಾ? ಆಮೇಲೆ ಸಾಕಷ್ಟು ಗೊಂದಲಗಳಿದೆ ನಿಮಗೆ. PAN card two point O ಏನಿದು, ಇದು ಮಾಡಿಸ್ಲೇಬೇಕಾ, ಇದೇನು, ಇದರ ಅವಶ್ಯಕತೆ ಏನು, ಇದ್ರ ಬಗ್ಗೆ ನಾನು ನಿಮಗೆ ಸಿಂಪಲ್ಲಾಗಿ ಹೇಳಿದ್ದೆ. ಈಗ ಇನ್ನೂ ನೀವು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ಹೋಗಿ ನಾನು ಡೀಟೇಲಾಗಿ ಹೇಳಬೇಕು ಅಂದರೆ, ನಿಮಗೆ PAN card two point four ಅಂತಕ್ಕಂಥದ್ದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರಿಗೆ ಸರಳೀಕರಣ ಮಾಡಲಿಕ್ಕೋಸ್ಕರ ನಿಮಗೆ ಬಾರ್ಕೋಡ್ ಪ್ಯಾನ್ ಕಾರ್ಡನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಓಕೆನಾ? ಅದು ನಿಮಗೆ ಸಾವಿರದ ನಾನ್ನೂರು ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ಇದಕ್ಕೋಸ್ಕರ ಮೀಸಲಾಗಿಡ್ತಾ ಇದೆ. ನೀವು ಹೋಗಿ ಎಲ್ಲೂ ಕೂಡ ದುಡ್ಡು ಕೊಟ್ಟು ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಇದು ನಿಮಗೆ ಕೇಂದ್ರ ಸರ್ಕಾರದಿಂದನೇ ಉಚಿತವಾಗಿ ನಿಮ್ಮ ಅಡ್ರೆಸ್ಗೆ ಡೆಲಿವರಿ ಮಾಡ್ತಾರೆ. ಇಲ್ಲ ಅಂದರೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದನ್ನು ಕ್ಲಾರಿಟಿ ಕೇಂದ್ರ ಸರ್ಕಾರದಿಂದ ಇನ್ನೂ ಕೂಡ ಸಿಕ್ಕಿಲ್ಲ. ಓಕೆನಾ? ಹಾಗಾಗಿ ಈಗ ಯಾರಾದರೂ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕು, ಈಸಿ ಆಗಿರಬೇಕು, ಅದನ್ನ ಸರಳೀಕರಣ ಮಾಡೋ ಉದ್ದೇಶದಿಂದ ಮಾಡಿದೆ. ಈಗ ಸದ್ಯಕ್ಕೆ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅದರಿಂದ ಅಧಿಕೃತವಾಗಿ ಹೀಗೆ ಮಾಡಬೇಕು, ಇಲ್ಲೇ ನೀವು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂಥೇಳಿ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಕಾರ್ಡ್ಗೆ ನೀವು ಅಪ್ಲೈ ಮಾಡಿದಾಗ ನಿಮಗೆ ಬಾರ್ಕೋಡ್ ಪ್ಯಾ ಪ್ಯಾನ್ ಕಾರ್ಡೇ ಬರ್ತಾ ಇದೆ. ಓಕೆನಾ? ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ಯಾರ್ಯಾರ್ದು ಪ್ಯಾನ್ ಕಾರ್ಡ್ ಇತ್ತು ಅವ್ರದ್ದು ಮಾತ್ರ ನೀವು ಬದಲಾವಣೆ ಮಾಡುವಂಥ ಅವಶ್ಯಕತೆ ಇದೆ ಹೊರತು ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ ಪ್ಯಾನ್ ಕಾರ್ಡನ್ನು ಬದಲಾವಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆನಾ? ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ನೀವು ನಮ್ಮ ವೀಕ್ಷಕರಾಗಿ ನೀವು ಪ್ಯಾನ್ ಕಾರ್ಡನ್ನು ಹೊಂದಿದ್ದೀರಾ, ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ಮಾಡಿಸಿದ್ದೀರಾ ಅಥವಾ ಇತ್ತೀಚಿನ ದಿನಗಳಲ್ಲಿ ಮಾಡಿಸಿದ್ದೀರಾ, ನಿಮ್ಮದಲ್ಲಿ ಬಾರ್ಕೋಡ್ ಇದೆಯಾ, ದಯವಿಟ್ಟು ಎಲ್ಲರೂ ಕೂಡ ಮಿಸ್ ಮಾಡದೆ ಕಮೆಂಟನ್ನು ಮಾಡಿ ತಿಳಿಸಿ. ಓಕೆನಾ? ಆಮೇಲೆ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಾಗಿ ಈಗ ಹದಿನಾಲ್ಕು ಕಂತು ಬಂದಿರುತ್ತೆ. ಅವ್ರಿಗೆ ಅವ್ರದ್ದು ರೇಷನ್ ಕಾರ್ಡು ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಅಂಥವ್ರಿಗೆ ಹಣ ಬರುತ್ತಾ, ಏನು ಮಾಡ್ಬೇಕಂಥವ್ರು? ಏನು ಈಗ ರೇಷನ್ ಈಗ ಮೊನ್ನೆ ಕಳೆದ ವಾರ ನಿಮಗೆ ಯಾರ್ಯಾರ್ದು ಅರ್ಹ ಫಲಾನುಭವಿಗಳಿದ್ದು ಯಾರ್ಯಾರ್ದು ರೇಷನ್ ಕಾರ್ಡ್ಗೆ ರದ್ದಾಗಿತ್ತು, ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಕನ್ವರ್ಟ್ ಆಗಿತ್ತು ಅಂಥವ್ರದ್ದು ಕಳೆದ ವಾರ ಅವಕಾಶ ಮಾಡಿಕೊಟ್ಟಿದ್ರು. ಆಹಾರ ಇಲಾಖೆ ಕಚೇರಿ ಹೋಗಿ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತೆ ನೀವು ಎ ಪಿ ಎಲ್ಲಿಂದ ಬಿ ಪಿ ಎಲ್ಲಿಗೆ ಮಾಡ್ಕೊಳ್ಳಿ ಅಂಥೇಳಿ ಸಾಕಷ್ಟು ಜನ ಅದಕ್ಕೂ ಆಹಾರ ಇಲಾಖೆ ಕಚೇರಿ ಹೋಗಿ ಬಯೋಮೆಟ್ರಿಕ್ ಕೊಟ್ಟು ಮತ್ತೆ ಎ ಪಿ ಎಲ್ಲಿಂದ ಬಿ ಪಿ ಎಲ್ ಮಾಡಿಕೊಂಡು ಸರಿ ಮಾಡ್ಕೊಂಡಿದ್ದಾರೆ. ಅಂಥವ್ರಿಗೆ GRUHALAKSHMI ಹಣ ಏನಾಗುತ್ತೆ ಹಾಗಾದರೆ ಕನ್ವರ್ಟ್ ಮಾಡ್ಕೊಂಡವರಿಗೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಅದಕ್ಕಿಂತ ಮೊದಲು ನಿಮ್ದು ಇನ್ನೂ ಕೂಡ ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಆಗ್ಬಿಟ್ಟಿದೆ, ನೀವು ಇನ್ನೂ ಏನೂ ಮಾಡಿಲ್ಲ ಅಂದರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆ ಕಚೇರಿ ಹೋಗಿ ಆಧಾರ್ ಕಾರ್ಡು, ನಿಮ್ಮ ಇನ್ಕಮ್ ಸರ್ಟಿಫಿಕೇಟು ಮತ್ತು ನಿಮ್ದು ಏನು ಪ್ರಾಬ್ಲಮ್ ಆಗಿದೆ, ಲೋನ್ ತೊಗೊಂಡಿದ್ರಾ, ಏನಾಗಿದೆ, ಅದು ರೇಷನ್ ಕಾರ್ಡು, ಇಷ್ಟೊಂದು ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿ ನಿಮ್ಮ ಕಾರ್ಡನ್ನು ಕೂಡ ಎ ಪಿ ಎಲ್ಲಿಂದ ಬಿ ಪಿ ಎಲ್ಗೆ ಮಾಡಿಕೊಡ್ತಾರೆ. ಮತ್ತೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅಂಥವರಿಗೆ ರೇಷನ್ ಕಾರ್ಡು ಅಲ್ಲಿ ಒಂದು ಸರಿ ತಿದ್ದುಪಡಿ ಆದಾಗ, ಓಕೆನಾ, ಒಂದು ಸರಿ ರೇಷನ್ ಕಾರ್ಡ್ ತಿದ್ದುಪಡಿ ಆದಾಗ ಸ್ವಲ್ಪ GRUHALAKSHMI ಹಣ ಬರೋದು ಲೇಟ್ ಆಗುತ್ತೆ. ನಮಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಪ್ರಕಾರ GRUHALAKSHMI ಹಣ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದವರಿಗೆ ಐದರಿಂದ ಆರು ತಿಂಗಳು ಲೇಟ್ ಆಗ್ತಾಯಿತ್ತು. ಬಟ್ ಈ ರೀತಿ ಎ ಪಿ ಎಲ್ಲಿಂದ ಬಿ ಪಿ ಎಲ್ ಆಗಿ, ಸಾರಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿ ಮತ್ತೆ ವಾಪಸ್ ಎ ಪಿ ಎಲ್ಲಿಂದ ಬಿ ಪಿ ಎಲ್ ಆದಾಗಲೂ ಕೂಡ ತಿದ್ದುಪಡಿ ಅಂತಲೇ ಕನ್ಸಿಡರ್ ಆಗುತ್ತೆ. ಬಂದಾಗಲ್ಲ, GRUHALAKSHMI ಹಣ ಬರುತ್ತೆ, ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಅಂಥವ್ರು ಯಾರ್ಯಾರಾದ್ರೂ ಇದ್ದೀರಾ ನಮ್ಮ ವೀಕ್ಷಕರಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಮತ್ತೆ ಎ ಪಿ ಎಲ್ಲಿಂದ ಬಿ ಪಿ ಎಲ್ಲಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀರಾ, ಆಹಾರ ಇಲಾಖೆಗೆ ಹೋಗಿದ್ದೀರಾ, ಇನ್ನೊಬ್ರಿಗೂ ಕೂಡ ಈ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ, ಓಕೆನಾ. ಹಾಗಾಗಿ ನಾನು ಎಲ್ಲ ವಿಷಯಗಳ ಬಗ್ಗೆನೂ ಮಾಹಿತಿ ಯಾಕೆ ಹೇಳ್ತಾ ಇರ್ತೀನಿ ಅಂದರೆ, ನೀವು ಕಮೆಂಟ್ ಮಾಡುವ ಮೂಲಕ ಕ್ಲಾರಿಟಿ ಕೊಟ್ಟರೆ ಇನ್ನೊಬ್ಬರಿಗೂ ಕೂಡ ಈ ರೀತಿ ಮಾಡಿದ್ವಿ ನಾವು, ಈ ರೀತಿ ಮಾಡಿದಾಗ ನಮ್ಗೆ ಹೀಗಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ, ಓಕೆನಾ. ಯಾಕೆಂದರೆ ಕಳೆದ ಬಾರಿ ಕೂಡ ಜಿ ಎಸ್ ಟಿ ಅಂತ ಬಂದವರಿಗೆ, ಕೆಲವೊಬ್ಬೊಬ್ಬರು ರೇಷನ್ ಕಾರ್ಡು ರದ್ದಾದವರಿಗೆ, ಜಿ ಎಸ್ ಟಿ ಅಂತ ಬಂದವರಿಗೆ ಇವಾಗ ರೇಷನ್ ಕಾರ್ಡ್ ಆ್ಯಕ್ಟಿವೇಟ್ ಮಾಡಿಕೊಟ್ಟಿದ್ದಾರೆ. ಜಿ ಎಸ್ ಟಿ ಮ ಸಮಸ್ಯೆ ಮಾತ್ರ ಇನ್ನೂ ಕೂಡ ಬಗೆಹರಿದಿಲ್ಲ. ಕಳೆದ ಬಾರಿ ಅವರು ಸಿ ಡಿ ಪಿ ಒ ಕಚೇರಿ ಹೋಗಿ ಮತ್ತೆ ಅದನ್ನ ರೀವೆರಿಫಿಕೇಷನ್ ಮಾಡಿ ಅಂತ ಹೇಳಿದಾಗ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಿ ಕೆಲವ್ರದ್ದು ಅಪ್ರೂವ್ಡ್ ಅಂತಿದೆ, ಇನ್ನೂ ಕೂಡ ಪುಷ್ ಟು ಡಿ ಬಿ T ಹಂತಕ್ಕೆ ಬಂದಿಲ್ಲ, ಓಕೆನಾ. ಹಾಗಾಗಿ ಈ ರೀತಿ ಹೊಸ ಹೊಸ ಸೊಲ್ಯೂಷನ್ಗಳನ್ನು ನಾವು ಕೆಲವೊಂದೊಂದು ನಿಮ್ಮಗಳಿಂದನೇ ತಿಳ್ಕೊಬೇಕಾಗತ್ತೆ. ಹಾಗಾಗಿ ನೀವು ಎ ಪಿ ಎಲ್ ಇಂದ ಬಿ ಪಿ ಎಲ್ಲಿಗೆ ಕನ್ವರ್ಟ್ ಆದವರು ಮತ್ತೆ ನೀವು A P L B P L ಮಾಡಿಸ್ಕೊಳ್ಳೋಕೆ ಹೋಗಿದ್ರ ಆಹಾರ ಇಲಾಖೆ ಕಚೇರಿಗೆ, ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೇನೇ ಇನ್ಫಾರ್ಮೇಷನ್ನು ಮಾಹಿತಿ ಬೇಕು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಕೊಂಡು ಡೈರೆಕ್ಟ್ ಮೆಸೇಜ್ ಮಾಡಿ. ನಿಮ್ಗೆ ಹಣ ಬಿಡುಗಡೆ ಆಗಿದೆ ಆಗಸ್ಟ್ ತಿಂಗಳು ಅಥವಾ ಸೆಪ್ಟೆಂಬರ್ ತಿಂಗಳ ANNA Bhagya ಹಣ ಮತ್ತು GRUHALAKSHMI ಹದಿನೈದನೇ ಕಂತಿನ ಹಣ ಇನ್ನು ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಈಗ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಹಣ ಬಿಡುಗಡೆ ಆಗಿದ್ದರೆ ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕನ್ನು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಸೆಕ್ಷನ್ ಎಬೋ ಅಂತ ಇರುತ್ತಲ್ಲ, ಇಲ್ಲಿದೆ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಬರುತ್ತೆ. ನೀವು ಡೈರೆಕ್ಟ್ ನಮಗೆ ಸ್ಕ್ರೀನ್ಶಾಟನ್ನು ಕಳಿಸ್ಬೋದು, ಓಕೆನಾ. ಹಾಗಾಗಿ ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಸಾಕಷ್ಟು ವಿಚಾರಗಳು, ಪ್ರಶ್ನೆಗಳು ನೀವು ಕೇಳ್ತಾ ಇರೋದ್ರಿಂದ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಕೂಡ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು.